ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಡಿ-ಗ್ರೂಪ್ ನೌಕರರ ಸಂಘದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಮತ್ತು ಬೀಳ್ಕೊಡುಗೆ ಕಾರ್ಯಕ್ರಮ ಮುನ್ನ ಒಂದು ದೇವರ ನಾಮವನ್ನು ಹಾಡೋದಕ್ಕೆ
ನೀಡಾಯ ನೀಡು ಶಿವ ನೀಡದಿರು ಶಿವ ಅನೇಕೆ ಅಂಜಲಿ ನೀ ನನ್ನ ಅಂಬಲಿ ನೀಡು ಶಿವ ನೀಡಗ ಬಾಳಲ್ಲಿ ಬಳಿಗಾರವೇಕೆ ಕಾಣೆನೆ ನೀಡು ಶಿವ ನೀಡದಿರು.
ತುಂಬಾ ಧನ್ಯವಾದಗಳು ಮೇಡಮ್. ಅದಕ್ಕೆ ಮುನ್ನ ನಿರ್ದೇಶಕರಿಗೆ ತುಂಬ ಹೃದಯದ ಧನ್ಯವಾದವನ್ನು ತಿಳಿಸ್ತೇವೆ. ದಯಮಾಡಿ ನಮ್ಮ ನೌಕರ ಪರವಾಗಿ ಒಂದೆರಡು ಮಾತನಾಡಬೇಕು ಅಂತೇಳಿ ನಿರ್ದೇಶಕರಾದ ಮೇಲಂತೂ ನಮ್ಮೆಲ್ಲರಿಗೂ ಬಹಳ ಖುಷಿಯಾಗಿದೆ. ಕಾರಣ ಇಷ್ಟೇ, ಯಾಕೆಂದ್ರೆ ಬೆಂಗಳೂರಿನಲ್ಲಿ ಏನು ಕೆಲಸ ಇಲ್ಲ. ತುಂಬಾ ಧನ್ಯವಾದಗಳು. ಕ್ಯಾಲೆಂಡರ್ ಬಿಡುಗಡೆಯನ್ನು ನಿಮಗೆ ಖುಷಿಯಾಗುತ್ತೆ. ಹಾಗೂ ನಮ್ಮ ಜಯಂತ್ ಸರ್ ಅವರಿಗೆ, ಶಿವ ಶಿವಣ್ಣ ಮತ್ತು
ಕೆಂಪಣ್ಣ ಹಿಂಗೆ ಬನ್ನಿ.
ತೆಗೀರಿ.
ಹಿಂಗ ಬಾ, ಸಿಗಲ್ಲ.
ಅಮ್ಮ, ಒಳಗೆ ಹೋಗಿ, ಒಂಚೂರು ಒಳಗೆ ಹೋಗಿ. ಹಾಂ, ಸಾಕು. ಒಂದು ನಿಮಿಷ ಇರಿ, ಒಂದು ನಿಮಿಷ. ಫೈನ್ ಇರಿ ಸರ್. ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ.
ನಮ್ಮ ಡಿ ಎಸ್ ಒ ಆದ ಡಾಕ್ಟರ್ ಬೃಂದಾ ಅವರೇ, ಈ ಸಂಘದ ಗ್ರೂಪ್ ಡಿ ಸಂಘದ ಅಧ್ಯಕ್ಷರಾದ ಕೆಂಪರಾಜು ಮತ್ತು ಇತರ ಎಲ್ಲ ಸ್ನೇಹಿತರೆ, ಕೆಂಪರಾಜು ಅವರು ಯಾವಾಗಲೂ ನನಗೆ ಬೆಂಗಳೂರಲ್ಲಿ ಬಂದು ಕರೀತಾ ಇದ್ರು, ಮೇಡಮ್ ನಮ್ಮ ಕ್ಯಾಲೆಂಡ್ರನ್ನ ನೀವು ಬಿಡುಗಡೆ ಮಾಡಿಕೊಡ್ಬೇಕಂತ. ಹಾಗಾಗಿ ಮೊನ್ನೆನೂ ಸಹ ನಾನು ಬರ್ತೀನಿ ಅಂತ ಗೊತ್ತಾಗಿ ಬಂದಿದ್ರು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಹೋಗೊಟ್ಟು ನಾನು ಇವತ್ತೆರಡು ನಮ್ಮದು ವರ್ಕ್ಶಾಪ್ಗಳಿತ್ತು, ಮುಗಿದ ನಂತರ ಈ ಒಂದು ಸಣ್ಣ ಕ್ಯಾಲೆಂಡರ್ ಬಿಡುಗಡೆ ಮಾಡೋಕ್ಕೆ ಮಾಡೋಣ ಅಂಥೇಳಿ ಮನಸ್ಫೂರ್ತಿಯಾಗಿ ಬಂದಿದ್ದೀನಿ. ನೀವೆಲ್ಲರೂ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದೀರಾ, ಹಾಗೆಯೇ ಮುಂದೇನೂ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ. ದೇವರು ನಿಮ್ಮೆಲ್ರಿಗೂ ಆಯುಷು, ಆರೋಗ್ಯ, ನೆಮ್ಮದಿ ಎಲ್ಲವನ್ನು ಕೊಡಲಿ ಅಂತ ಬೇಡ್ಕೊತಾ ನಾನು ಮಾತು.
ಆರೋಗ್ಯ ಇಲಾಖೆಯಲ್ಲಿ ನೀವು ಆಮ್, ಸ್ವಚ್ಛತೆ ಈಗ ಬೆಳಿಗ್ಗೆ ಕಾಯಕಲ್ಪ ಪ್ರೋಗ್ರಾಮ್ ಮಾಡಿದ್ರು. ಸುಮಾರು ನಮ್ಮಲ್ಲೂ ಮೈಸೂರಲ್ಲಿ ಮತ್ತು ಕೆಲವು ಪಿ ಎಚ್ ಸಿಲಿ ರಾಜ್ಯ ಮಟ್ಟದಲ್ಲಿ ಸುಮಾರು ಆ, ಬಂದಿದೆ. ಆ, ಇದು ಏನು ಆ ಅದಕ್ಕೆ ಕಾರಣ ನೀವುಗಳು, ನೀವು ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ. ಸೊ ನಿಮಗೆ ದೇವರು ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಎರಡು ಮಾತು.
ಅಷ್ಟಲ್ಲದೆ ನಾನು ಒಂದೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ನಮ್ಮಲ್ಲಿ ನೀವು ಏನು ನಮ್ಮ ಗ್ರೂಪ್ ಡಿ ಒಂದು ನೌಕರರಿದ್ದೀರಾ, ನೀವೆಲ್ಲ ನೀವೇ ಮೊದಲು ನಮ್ಮ ಆಧಾರ ಸ್ತಂಭ ಅಂತ ಅನ್ಬೇಕು ನಮ್ಮ ಆಸ್ಪತ್ರೆಗೆ. ನಾನೊಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ನೆಚ್ಚ ಜ್ಞಾಪಿಸ್ಕೊಂಡ್ರೆ ನಾನು ಆಗ ಸ್ಟಾಫ್ಸೇ ಕಮ್ಮಿ, ಒಬ್ರು ಮೆಡಿಕಲ್ ಆಫೀಸರು, ಒಬ್ರು ಸ್ಟಾಫ್ ನರ್ಸು, ಒಬ್ರು ಗ್ರೂಪ್ ಡಿ. ಅಷ್ಟು ಜನ ಬಿಟ್ರೆ ಒಂದು ಪಿ ಎಚ್ ಸಿ ರನ್ ಮಾಡೋದು ಅಷ್ಟು ಸಮಸ್ಯೆ ಇರ್ತಾ ಇತ್ತಾಗ. ನಾವು ಬೆಳಗ್ಗೆ ಬರೋದ್ರೊಳಗಡೆ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಆ ಫೋಟೋಗೆ ಹೂವು ಹಾರ ಹಾಕಿ ಹೂವನ್ನು ಹಾಕಿ ಒಂದು ಗಂಧದ ಕಡ್ಡಿ ಹಚ್ಚಿಡ್ತಾ ಇದ್ರೆ ನಮ್ಮ ಗ್ರೂಪ್ ಡಿ ಅವರು. ಯಾಕೆಂದ್ರೆ ನಮ್ಮ ಸಂಸ್ಥೆ ಶುರು ಆಗಕ್ಕೆ ಯಾಕೆ ನೆನ್ಸ್ಕೊಂತೀನಿ ಅದು ಇವತ್ತು ನಾನು. ಇವಾಗ ನಮ್ಗೆ ನಂಬರ್ಸ್ ಜಾಸ್ತಿ ಇದಾರೆ, ಗ್ರೂಪ್ ಡಿಸ್ ಜಾಸ್ತಿ ಇದಾರೆ. ಆಮೇಲೆ ಎಲ್ಲ ಅವಾಗೆಲ್ಲ ಒಂದೊಂದು ಪಿ ಎಚ್ ಸಿಗೆ ಒಬ್ರು ಕೊಟ್ರೆ ಹೆಚ್ಚಿತ್ತು, ಈಗ ಇಬ್ಬರನ್ನ ಮೂರ್ ಜನನ ಕೊಡ್ತಾರೆ. ಆ ಥರ ಇರುವಾಗ ಬೇರೆ ಇನ್ಯಾವ್ದು ಎನ್ ಎಚ್ ಎಂ ಅಂತ ಬಂತು, ಆ ಒಂದು ಅಂಡರ್ನಲ್ಲಿ ಗ್ರೂಪ್ ಡಿಸ್ ಕೊಡ್ತಾರೆ. ಈ ತರ ಇರುವಾಗ ಇವಾಗ ಸಹಕಾರ ಸ- ಏನ್ ಸರ್ಕಾರ ಈಗ ಸಹಕಾರ ಮಾಡ್ತಾರೆ ನಮ್ಗೆ, ಅದ್ರಲ್ಲಿ ಅಡಿಷನಲ್ ಇದೆ. ಮುಂಚೆ ಬರೀ ಪರ್ಮನೆಂಟ್ ಎಂಪ್ಲಾಯ್ಸ್ ಇದ್ದಾಗ ನಾನು ನೋಡಿದ್ ನಾನು ಹೇಳ್ತಾ ಇರೋದು ಒಂದು ಇಪ್ಪತ್ತು ವರ್ಷದ ಹಿಂದ್ಗಡೆ, ಇಪ್ಪತ್ತು ವರ್ಷದಿಂದ ಮಾತಾಡ್ತಾ ಇರೋದು.
ಅವಾಗಿಂದ ನಾನು ಜ್ಞಾಪಿಸ್ಕೊಂತ ಇದ್ದೀನಿ.
ಕೇಳ್ಕೊಂಡು ಅವರು ಕೇಳೋ ರೀತಿ ಹೆಂಗಿರುತ್ತೆ ಅಂದರೆ ನಾವಿಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಆ ಒಂದು ಇದಕ್ಕೆ ನಮ್ಮ ಒಂದು ಫಂಕ್ಷನ್ಸ್ ಎಲ್ಲ ಇದ್ರೂ ಸಹ ನಾವು ಅವರ ಒಂದು ಆದರಕ್ಕೆ ಓಗೊಟ್ಟು ಇಲ್ಲಿ ಬಂದಿರ್ತೇವೆ. ನಿಮ್ಮ ಏನು ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ, ಇದು ನಿಮಗೆ ಒಳ್ಳೆಯ ಒಂದು ಕ್ಯಾಲೆಂಡರ್ ಅಂತ ಹೇಳಿದ್ರೆ ನಮ್ಮದು ಟೈಮ್ ಟೈಮ್ ಮ್ಯಾನೇಜ್ಮೆಂಟ್. ಸೊ ನಿಮ್ಮ ಒಂದು ನಾವು ಪ್ಲ್ಯಾನ್ ಮಾಡ್ಕೊಳ್ಳೋವಂಥದ್ದು, ಕೆಲಸ ಮಾಡೋದನ್ನು. ಸೊ ಇದನ್ನು ನೀವು ಏನು ಬಿಡುಗಡೆ ಮಾಡಿದರೆ ಇದ್ರ ಪ್ರಕಾರ ನೀವು ಪ್ಲಾನ್ ಮಾಡಿಕೊಂಡು ನಿಮ್ಮ ಒಂದು ಕೆಲಸದ ಕರ್ತವ್ಯದಲ್ಲಿ ನೀವು ಚೆನ್ನಾಗಿ ಮುಂದೆ ಬನ್ನಿ. ಮತ್ತು ಒಂದು ಹೇಳಿದ್ರು ಈಗಾಗಲೇ ಜೈನ್ ಸರ್ ಅವ್ರು ಹೇಳ್ದಂಗೆ, ಒಂದು ಆಫೀಸ್ ಆಗಲಿ ಒಂದು ಹಾಸ್ಪಿಟ್ಲ್ ಆಗಲಿ ನಾವು ಖುಷಿಯಾಗಿ ಕೂತ್ಕೊಂಡು ಕೆಲಸ ಮಾಡಬೇಕು ಅಂತ.
ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀವಿ. ಈ ಹತ್ತನೇ ವರ್ಷದ ಹಿಂದೆ ನಾವೊಂದು ಗ್ರೂಪ್ ಡಿ ಸಂಘ ಕಟ್ಟಬೇಕು ಅಂತ ನಮ್ಮ ಶರಣ, ನಾನು, ಇನ್ನಿತರೆ ನನ್ನ ಸಹೋದ್ಯೋಗಿ ಮಿತ್ರರು ಇಲ್ಲಿ ವೈ ಕಚೇರಿ ಆವರಣ ಹೊರಗಡೆ ಕುಂತು ರಾತ್ರಿ ಅಷ್ಟೊತ್ತಲ್ಲಿ ಸೊಂಡೆ ಕಚ್ಚಿಸ್ಕೊಂಡು ಬರೀತಾ ಇದ್ವಿ ಸಂಘ ಬೈಲ ಮಾಡಿಸ್ಲಿಕ್ಕೆ. ಆಗ ಪುಟ್ಟಸ್ವಾಮಿ ಸರ್ ಅವರು ನಮ್ಮನ್ನ ಕರೆದು ಏನು ಮಾಡ್ತಾ ಇದ್ದೀರಿ ಇಷ್ಟೊತ್ತಲ್ಲಿ ರಾತ್ರಿ? ಸರ್, ನಾವು ಒಂದು ಸಂಘ ಮಾಡಬೇಕು ಅಂತ ಓಡಾಡ್ತಾ ಇದ್ದೀವಿ, ನಮಗೊಂದು ಸಂಘ ಇಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ನಮ್ಮಲ್ಲಿ ಕುಂದುಕೊರತೆ ಕೇಳಕ್ಕೆ ಅಥವಾ ಹೇಳ್ಕೊಳ್ಳೋಕ್ಕೆ ನಾವು ಒಂದಷ್ಟು ಜನ ಸಿಬ್ಬಂದಿ ಒಗ್ಗಟ್ಟಲ್ಲಿಲ್ಲ ಸರ್ ಅಂತ ಹೇಳಿದಾಗ ಅವರು ಕರೆದು ಮೊದಲನೇ ಬಾರಿಗೆ ನಮ್ಮನ್ನ ಒಂದು ಸ್ಥಳ ಕೊಟ್ಟರು. ಅದಾದ ಮೇಲೆ ಅವರು ಇನ್ನೊಬ್ಬರು ಅಧಿಕಾರಿ ಬಂದರು, ಅವರು ನಮಗೆ ಒಂದು ಗೂಡನ್ನು ಕೊಟ್ಟರು, ನಮ್ಮ ಸಂಘಕ್ಕೆ ಬೆನ್ನೆಲುಬಾಗಿ ನಿಂತುಕೊಂಡ್ರು. ಅವರೊಂದು ಕೊನೆಯಲ್ಲಿ ಇಲ್ಲಿದ್ದಾಗ ಅವರು ಒಂದು ಮಾತು ಹೇಳೋದು, ನಾನೊಬ್ಬ ಗ್ರೂಪ್ ಡಿ ಮಗನಾಗಿ ಇವತ್ತು ಡಿ ಎಚ್ ಆಗಿ ಹೋಗ್ತಾ ಇದ್ದೀನಿ. ತಿಳಿಸ್ತೀನಿ. ಇವತ್ತು ಈ ಕಾರ್ಯಕ್ರಮಕ್ಕೆ ತಾವು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದೀರಿ. ನಾವು ಸುಮಾರು ಹತ್ತು ವರ್ಷದಿಂದ ಈ ಕಾರ್ಯಕ್ರಮ, ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಮತ್ತು ಬೀಳುಕೊಡುಗೆ ಕಾರ್ಯಕ್ರಮ ಮತ್ತು ಇನ್ನಿತರೆ ನೌಕರರಿಗೆ ಅವರ ಕುಂದುಕೊರತೆ ಬಗ್ಗೆ ಚರ್ಚೆ, ಇದ್ರ ಬಗ್ಗೆ ಎಲ್ಲ ನಾವು ಪ್ರತಿ ವರ್ಷ ಡಿಸೆಂಬರ್ ತಿಂಗಳಿಂದ ಜನವರಿ ಒಳಗಡೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ವಿ. ಈ ಬಾರಿ ನಿರ್ದೇಶಕರನ್ನ ನಾವು ಭೇಟಿ ಮಾಡಿದಾಗ ಖಂಡಿತ ಬರ್ತೀವಿ ಅಂತ ಹೇಳಿದ್ರು. ಕಳೆದ ಬಾರಿ ಅವರಿಗೆ ಹೋದ ತಿಂಗಳಲ್ಲಿ ಅವರಿಗೆ ಹೊರಗಡೆ ಅವ್ರಿಗೆ ಕೆಲಸ ಇದ್ದಿದ್ದರಿಂದ ಬರೋಕ್ಕಾಗಲಿಲ್ಲ. ಈ ಸಲ ಅವರು ಬಿಡುವು ಮಾಡಿಕೊಂಡು ಮೈಸೂರು ಬಂದು ನಮ್ಮೆಲ್ಲರನ್ನು ಆಶಿಸಿ, ಗೌರವಿಸಿ, ವಂದಿಸಿ ಅವರು ನಮ್ಮನ್ನು ಎಲ್ಲರಿಗೂ ಅಭಿನಂದಿಸಿ ಹೋಗಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಆಗಮಿಸಿದಂಥ ಎಲ್ಲ ಅಧಿಕಾರಿ ವೃಂದದವರಿಗೂ ತುಂಬ ಹೃದಯದ ಧನ್ಯವಾದವನ್ನು ತಿಳಿಸಲಿಕ್ಕೆ ಈ ಮಾಧ್ಯಮಕ್ಕಂತ ನಾನು ಹೇಳಿ ಬಯಸ್ತೀನಿ.
ಎನ್ ಪಿ ಎಸ್ ಹೋಗ್ಲಾಡಿಸಿ
ಎನ್ ಪಿ ಎಸ್ ಹೋಗ್ಲಾಡಿಸಿ ಎನ್ ಪಿ ಎಸ್ ಹೋಗ್ಲಾಡಿಸಿ ಒ ಪಿ ಎಸ್ ಮಾಡಲಿಕ್ಕೆ ಇವತ್ತೇನು ಸರ್ಕಾರ ಮುನ್ನತ ವಹಿಸಿದೆ, ಅದು ಆದಷ್ಟು ಬೇಗ ಆಗಿ ನಮ್ಮ ನೌಕರು ಕೈ ಸೇರಬೇಕು, ಅವರು ಅದರಿಂದ ಸಂತೋಷ ಪಡಬೇಕು ಅನ್ನೋದೇ ನಾನು ಇದರಲ್ಲಿ ಕೇಳ್ಕೊತಾ ಇದ್ದೀನಿ.
ಹ್ಞೂ
ಬಹಳ ಮತ್ತೊಮ್ಮೆ ಮಗದೊಮ್ಮೆ ಸರ್ಕಾರಕ್ಕೆ ನಾವು ಮನವಿ ಮಾಡೋದು, ಎನ್ ಪಿ ಎಸ್ ಸಿ ಹೋಗಿ ಒ ಪಿ ಎಸ್ ಬರಬೇಕು, ಇದು ನಮ್ಮ ಬೇಡಿಕೆ, ಮೊದಲನೇ ಬೇಡಿಕೆ.
ಬೇಡಿ.
ಅದಾಗತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಈ ತಿಂಗಳು ಹದಿಮೂರನೇ ತಾರೀಕಲ್ಲಿ ನಡೆಯುವಂಥ ವಿಧಾನಸಭಾ ಅಧಿವೇಶನದಲ್ಲಿ ಖಂಡಿತ ಇದು ಹೋಗುತ್ತೆ ಅಂತ ನಮ್ಮೆಲ್ಲರಿಗೂ ಬ ನಂಬಿಕೆ ಇದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಆದರೆ ನಾವು ಇಷ್ಟವರೆಗೂ ಕಷ್ಟಪಟ್ಟು ಏನು ನಮಗೆ ಮುಂದೆ ನಮಗೆ ಒಂದು ಪ್ರತಿಫಲ ಸಿಗ್ಲಿಲ್ವಲ್ಲ ಅಂತ ನಾವು ಕೊರಗ್ತಾ ಇದ್ದೀವಿ. ಆದರೆ ಸರ್ಕಾರ ಕಣ್ಬಿಟ್ಟು ನಮಗೆ ಏನೋ ಪಾಪ ಅಷ್ಟು ಅವತ್ತಿಂದ ಇವತ್ತವರೆಗೂ ಹೊಡೆದಾಡಿ ಪಾಪ ಅವರು ಮಾಡಿದ್ದಾರೆ ಸೇವೆನ. ಏನೋ ಅವರಿಗೆ ಒಂದು ಒಳ್ಳೇದು ಮಾಡಬೇಕು ಅನ್ನೋ ಅವ್ರಿಗೆ ಜ್ಞಾನೋದಯ ಕೊಟ್ಟು ಆ ಚಾಮುಂಡೇಶ್ವರಿ ಒಳ್ಳೆ ಜ್ಞಾನೋದಯ ಕೊಟ್ಟಿದೆ. ಮುಂದೆ ನಾವು ಇನ್ನೂ ಒಂದು ಒಂದು ಚೊಟ್ಟೆ ಅಂಬ್ಲಿ ಕುಡಿತೀವಿ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಆದರೆ ಕೂಡ ನಾವು ಇಲ್ಲಿವರೆಗೂ ನಮಗೆ ಯೋಚನೆ ಎಲ್ಲ ಬಿಟ್ಟಾಕಿ ಇವತ್ತಿಂದ ನಾನು ಖುಷಿಯಾಗಿ ನಾನು ಮನೆಗೆ ಹೋಗ್ತಾ ಇದ್ದೀನಿ. ನನಗೆ ಒ ಪಿ ಎಸ್ ಆಗಿದೆ ಅಂತ ಖುಷಿಯಾಗಿದ್ದೀನಿ. ನಮಸ್ಕಾರ. ನನ್ನ ಹೆಸರು ರತ್ನಬಾಯಿ ಅಂತ.
ಇವತ್ತಿಲ್ಲ ನಾಳೆ ಹಾಗೆ ಆಗುತ್ತೆ, ಯಾವುದೇ ಸರ್ಕಾರ ಬಂದರೂ ಆಯ್ತದೆ. ಆದರೆ ಈಗ ಸತ್ತೋಗಿದೆ. ಏನು ಎನ್ ಪಿ ಎಸ್ ಅನ್ನೋದು ನಮಗೆ ಅದು ರಕ್ತ ಕೊಟ್ಟೆವು ಪೆನ್ಷನ್ ಬಿಡವು ಅಂತ ಒಂದು ಸರ್ಕಾರ ನಿಗದಿ ಮಾಡಿದೆ. ಆದ್ದರಿಂದ ನಮಗೆ ಯಾವುದೇ ನಿರ್ದೀಕ್ಷಣೆ ಇಲ್ಲದೇ ಈಗ ನ್ಯಾಯಾಲಯದಲ್ಲೂ ಕೂಡ ಎನ್ ಪಿ ಎಸ್ಸನ್ನು ಹೋಗಲಾಡಿಸಿ ಒ ಪಿ ಎಸ್ಸನ್ನು ಮಾಡಬೇಕು ಅಂಥೇಳಿ ಅವಕಾಶ ಇದೆ. ದಯಮಾಡಿ ಏನು ಪ್ರತಿನಿತ್ಯ ನಾವು ಪೇಪರಲ್ಲಿ ನೋಡ್ತೀವಿ, ಪತ್ರಿಕಾ ವರದಿಗಾರರು ದಿನನಿತ್ಯ ಅದನ್ನು ಹೈಲೈಟ್ ಮಾಡಿ ನಮ್ಮಗಳಿಗೆ ಜೀವದಾನ ಮಾಡ್ತಾಯಿದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ತಾಯಿ ಅವರ ಚಾನಲ್ಗೆ ಮತ್ತು ಅವರ ಪತ್ರಿಕಾ ವರದಿಯವರಿಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೆಯ ಅವಕಾಶವನ್ನು ಕೊಟ್ಟು ಅವರನ್ನು ಕಾಪಾಡಲಿ ಅಂಥೇಳಿ ನಮ್ಮ ಕಷ್ಟವನ್ನು ಸ್ಪಂದಿಸ್ತಿದ್ದಾರೆ. ಒ ಪಿ ಎಸ್ಗೆ ಜಯವಾಗಲಿ, ಒ ಪಿ ಎಸ್ಗೆ ಜಯವಾಗಲಿ, ಒ ಪಿ ಎಸ್ಗೆ ಜಯವಾಗಲಿ.
Nandini, Bharat news T V, Mysuru.